ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ನನ್ನ ಹೊಸ ಚಾನಲಿಗೆ ಸ್ವಾಗತ ಮಾಡ್ತಾಯಿದ್ದೀನಿ. ಯಾಕಂತಂದರೆ ನಂದು ಹಳೆ ಚಾನಲ್ ಇತ್ತು, ಪ್ರಜ್ಜು ಟ್ರಾವೆಲರ್ ಅಂತಂದು ಮಾಡಿದ್ದೆ ಆ ಚಾನಲು. ಅದು ಬರೀ ವ್ಲಾಗ್ಸಿಗೆ ಅಷ್ಟೇ ಮಾಡಿರೋದು ನಾನು ಚಾನಲು. ಇದು ಹೊಸ ಚಾನಲು, ಇವತ್ತು ಕ್ರಿಯೇಟ್ ಮಾಡಿದ್ದೀನಿ. ನಾನು ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ, ಮತ್ತು ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿರಿ ಆದಷ್ಟು. ಈ ಚಾನಲ್ಲು ಕ್ರಿಯೇಟ್ ಮಾಡಿರೋ ಉದ್ದೇಶ ಇಷ್ಟೇ, ನನಗೆ ಟೆಕ್ನಾಲಜಿ ವೀಡಿಯೋ ಮಾಡಬೇಕಂತ ಭಾರಿ ಆಸೆ ಇತ್ತು. ಹಂಗಾಗಿ ಫಸ್ಟು ವ್ಲಾಗ್ಸ್ ಚಾನಲ್ ಸ್ಟಾರ್ಟ್ ಮಾಡಿದೆ. ವ್ಲಾಗ್ ವ್ಲಾಗ್ಸ್ ಅಂತಂದರೆ ಡೈಲಿ ವ್ಲಾಗ್ಸ್ ಅಲ್ಲ, ಇದು ಟ್ರಾವೆಲ್ಲು ವ್ಲಾಗ್ಸೆಲ್ಲ ಇರ್ತಾವಲ್ಲ, ಆ ರೀತಿ ಟ್ರಾವೆಲ್ ವ್ಲಾಗ್ಸ್ ಎಲ್ಲ ಮಾಡಬೇಕಂತಂದು ಸ್ಟಾರ್ಟ್ ಮಾಡಿದ್ದೆ. ಅದರಲ್ಲಿ ಅಂದರೆ ಅದರಲ್ಲಿ ಟೈಮ್ ಸಿಗ್ತಿರಲಿಲ್ಲ ನನಗೆ. ಯಾಕಪ್ಪ ಅಂತಂದರೆ ಆಗ ಮನೆಯಲ್ಲಿ <clears throat> ಜವಾಬ್ದಾರಿಗಳು ಇರ್ತವೆ, ಮತ್ತು ಕೆಲಸಗಳು ಇರ್ತವೆ ಪರ್ಸ್ನಲ್ಲು. ಹಂಗಾಗಿ ಟ್ರಾವೆಲ್ಲು ಮಾಡಬೇಕಂತಂದರೆ ವಾರಕ್ಕೆ ಒಂದೊಂದು ವೀಡಿಯೋ ಅಪ್ಲೋಡ್ ಮಾಡಬೇಕು ಅಂದ್ರೂ ಆಗ್ತಿರಲಿಲ್ಲ ನನ್ನ ಕೈಲಿ. ಹಂಗಾಗಿ ಆ ಚಾನಲ್ ಇವಾಗ ಡಿಲೀಟ್ ಡಿಲೀಟ್ ಏನು ಮಾಡಿಲ್ಲ, ಹಂಗೆ ಅದು ಟ್ರಾವೆಲ್ ಅಂತ ತೆಗೆದು ಡೈಲಿ ವ್ಲಾಗ್ಸ್ ಅಂತಂದು ಸ್ಟಾರ್ಟ್ ಮಾಡಿದ್ದೀನಿ. ಅದರಲ್ಲಿ ಆ ಚಾನಲ್ಲು ನಿಮಗೆ ಯಾರಿಗೂ ಗೊತ್ತಿಲ್ಲ ಅಂತಂದರೆ ಆ ಚಾನಲ್ಲು ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಾದ್ರೆ ಚೆಕ್ ಮಾಡ್ಕೊಬೋದು. ಇನ್ನು ಈ ಚಾನಲ್ಲು ಇನ್ನು ಒಂದು ಒಬ್ಬರೇ ಇರೋದು ಸಬ್ಸ್ಕ್ರೈಬರ್ಸು. ಇನ್ನೂ ಬಾ ಇನ್ನೂ ನೀವೆಲ್ಲ ನೋಡ್ತಿದ್ರೆ ದಯಮಾಡಿ ಚಾನಲಿಗೆ ಸಪೋರ್ಟ್ ಮಾಡಿರಿ. ಚಾನಲ್ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರಿ. ಇನ್ಮೇಲೆ ಪ್ರತಿಯೊಂದು ಅಪ್ಡೇಟು ಬರ್ತಿರ್ತವೆ. ಈಗ ಆ್ಯಪ್ಸ್ ಬಗ್ಗೆ ಆಗಿರ್ಬೋದು, ಮತ್ತು ಬೈಕ್ಸ್ ಬಗ್ಗೆ ಆಗಿರ್ಬೋದು, ಮತ್ತು ಟಿ ವಿ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದು ಟೆಕ್ನಾಲಜಿ ಏನೇನಿದೆ ಪ್ರತಿಯೊಂದು ಒಂದು ಮಿಷಿನ್, ಒಂದು ಐಟಮ್ ಅಂತಾರಲ್ಲ, ಪ್ರತಿಯೊಂದು ಮಿಷಿನ್ನು ಇಲ್ಲ ಪ್ರತಿಯೊಂದು, ಮತ್ತು ಮುಂದೆ ಫ್ಯೂಚರ್ ಹೆಂಗಿರುತ್ತೆ, ಮತ್ತು ಟೆಕ್ನಾಲಜಿ ಹೆಂಗೆ ಇಂಪ್ರೂವ್ ಆಗುತ್ತೆ ಮುಂದೆ, ಪ್ರತಿಯೊಂದು ಅಪ್ಡೇಟು ಇದರಲ್ಲಿ ಸಿಗ್ತಾ ಸಿಗ್ತಾ ಹೋಗುತ್ತೆ ನಿಮಗೆ. ಎಲ್ಲ ಪ್ರತಿಯೊಬ್ಬರಿಗೂ ಶೇರ್ ಮಾಡಿರಿ. ಹಾಗೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರಿ ನನ್ನ ಚಾನಲ್ನ. ಪ್ರತಿಯೊಂದು ಅಪ್ಡೇಟ್ಸು ಪ್ರತಿಯೊಂದು ಬರ್ತಿರ್ತವೆ. ಹಾಗೆ ಡೈಲಿ ವ್ಲಾಗ್ಸು ಇನ್ನೊಂದು ಚಾನಲಲ್ಲೂ ಅಪ್ಲೋಡ್ ಮಾಡ್ತಿರ್ತೀನಿ, ಬೇಕಾದರೆ ನೀವು ಅದರಲ್ಲೂ ಸಬ್ಸ್ಕ್ರೈಬ್ ಆಗಿರಿ, ಹಾಗೆ ಅದ್ರಾಗೂ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತಾ ಇದ್ದೀನಿ. ನಾನು ಹೇಳಿದ್ನಲ್ಲ ಏನೇನು ಅಪ್ಡೇಟ್ಸು ಸಿಗುತ್ತೆ ಅಂತಂದು, ಇಷ್ಟ ಅಪ್ಡೇಟ್ಸ್ ಎಲ್ಲ ನಿಮಗೆ ಬೇಕು ಅಂತಂದರೆ, ಅವತ್ತಿಂದ ಅವತ್ತೇ ಮಾಹಿತಿ ನಿಮಗೆ ಇನ್ಫಾರ್ಮೇಷನ್ ಬೇಕು ಅಂತಂದರೆ ಈ ಚಾನಲ್ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರಿ. ಮುಂದೆ ಬರುವಂಥ ದಿನಗಳಲ್ಲಿ ಪ್ರತಿಯೊಂದು ಅಪ್ಡೇಟ್ಸು ನಿಮಗಾಗಿ ಹೊಸ ಹೊಸದಾಗಿ ತಂದು ನಿಮಗೆ ಅಪ್ಡೇಟ್ಸು ತಿಳಿಸ್ತಾ ಇರ್ತೀನಿ. ಹಂಗಾಗಿ ನಾನು ಡೈಲಿ ವ್ಲಾಗ್ಸು ಮಾ ಡೈಲಿ ವ್ಲಾಗ್ಸು ಮಾಡ್ತಾ ಇರ್ತೀನಿ. ನೀವು ಬೇಕಾದ್ರೆ ಅದರಲ್ಲೂ ನಾನು ಚಾನಲ್ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಾದ್ರೆ ಚೆಕ್ ಮಾಡಿ, ಬೇಕಾದ್ರೆ ನೀವು ನೋಡ್ಬೋದು. ಹಾಗೆ ಈ ಚಾನಲ್ ಲಿಂಕು ಮತ್ತು ಆ ಚಾನಲ್ ಲಿಂಕು ನಾನು ಹಾಕಿರ್ತೀನಿ, ಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳೋರು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಆದಷ್ಟು ಶೇರ್ ಮಾಡಿರಿ. ಹಂಗೆ ಆ ಚಾನಲಲ್ಲಿ ಒನ್ ಫಾರ್ಟಿ ಟೂ ಜನ ಇದ್ದಾರೆ ಫಾಲೋ ಸಬ್ಸ್ಕ್ರೈಬರ್ಸು. ಬೇಕಾದ್ರೆ ಇದರಲ್ಲೂ ಸಬ್ಸ್ಕ್ರೈಬ್ ಆಗೋರಿದ್ದರೆ ಆಗಿರಿ, ನಾನು ಫೋರ್ಸ್ ಮಾಡಲ್ಲ ಸಬ್ಸ್ಕ್ರೈಬ್ ಆಗಿರಿ ಅಂತಂದು. ನೀವು ಬೇಕಾದ್ರೆ ಸಬ್ಸ್ಕ್ರೈಬ್ ಆಗಿ ನಿಮಗೆ ಸಪೋರ್ಟ್ ಮಾಡಬೇಕಂತ ಅನಿಸಿದ್ರೆ ಅಷ್ಟೇ ಸಪೋರ್ಟ್ ಮಾಡಿರಿ, ಇಲ್ಲಾಂದರೆ ಬೇಡ, ನಮ್ಮ ಫೋರ್ಸ್ ಮಾಡಲ್ಲ ಯಾರಿಗೂ. ಹಾಗಾಗಿ ನಿಮಗೇನಾದ್ರು ಈ ಚಾನಲಿಂದ ನಿಮಗೆ ಇನ್ಫಾರ್ಮೇಷನ್ನು ನಿಮ್ಮ ಇನ್ಫಾರ್ಮೇಷನ್ ಸಿಕ್ತು ಅಂತಂದ್ರೆ ಅಷ್ಟೇ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಇಲ್ಲಾಂದರೆ ನಿಮಗೆ ಸುಮ್ಮನೆ ಏ ಬಿಡಪ್ಪ ಹುಡುಗ ಹಂಗೆ ಮಾಡ್ತಾನೆ ಹಿಂಗೆ ಮಾಡ್ತಾನೆ ಅಂತಂದು ಸಪೋರ್ಟ್ ಮಾಡೋಕ್ಕೆ ಹೋಗ್ಬೇಡ್ರಿ. ನಿಮಗೆ ಇನ್ಫಾರ್ಮೇಟಿವ್ ಇದ್ದರೆ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಇಲ್ಲಂತಂದರೆ ಸಪೋರ್ಟ್ ಮಾಡೋಕ್ಕೆ ಹೋಗ್ಬೇಡ್ರಿ. ಇಷ್ಟೇ ಹೇಳ್ತಿರೋದು. ಮತ್ತು ಮುಂದೆ ಹೊಸ್ದಾಗಿ ಇರೋವಂಥ ಅಪ್ಡೇಟು ನಿಮ್ಮ ಮುಂದೆ ತರ್ತೀನಿ. ಅಲ್ಲಿವರೆಗೂ take care, tata, bye bye.